ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣಂಗೆ ಕಾಟ ಕೊಡ್ತಿರೋದು ಯಾರು? ನಾವೆಲ್ಲ ಅನ್ಕೋತಾ ಇದ್ವಿ ಅರುಂಧತಿ ಇರಬಹುದು, ಗೋಮುಖ ವ್ಯಾಘ್ರ ಇರಬೇಕು, ಮುಖದ ಹಿಂದೆ ಮತ್ತಿನ್ನೇನು ಮುಖವಾಡ ಇರಬಹುದು, ಮೊದಲೇ ಮಲತಾಯಿ ಮಲತಾಯಿ ಧೋರಣೆ ಇದ್ದೇ ಇರಬಹುದು. ಜೊತೆಗೆ ಇಲ್ಲಿ ಅರುಂಧತಿಯವರೇ ಒಂದು ವಿಲ್ಲನ್ ಆಗಿರಬೇಕು ಅಂತ ನಾವೆಲ್ಲ ಅನ್ಕೋತಿದ್ವಿ. ಆದರೆ ಈಗ ಅರುಂಧತಿ ಅವರ, ನಿಜವಾಗ್ಲೂ ಅರುಂಧತಿ ಅವರೇನ ಇದನ್ನೆಲ್ಲ ಮಾಡ್ತಿರೋದು ಅಂತ ಅನುಮಾನ ಬರೋಕೆ ಶುರುವಾಗಿದೆ. ಹಾಗಿದ್ರೆ ಯಾಕಪ್ಪ? ಜೊತೆಗೆ ಆ ಕಡೆ ಸಾಹಿತ್ಯ ವಿರುದ್ಧ ತಂಗಿ ಗ್ರೀಷ್ಮನೇ ಪಿತೂರಿ ಮಾಡಿ ಇಲ್ಲಿ ಸಾಹಿತ್ಯನ ಫಸ್ಟ್ ಡೇನೆ ಆಚೆ ಕಳಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಫಸ್ಟ್ ಡೇ ಅವಳು ಅನ್ಕೊಂಡಾಗೆ ಆಚೆ ಕಳ್ಸೋಕೆ ಸಾಧ್ಯವಾಗತ್ತಾ? ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರಣ ಸಾಹಿತ್ಯ ಹೇಗಾದರೂ ಮಾಡಿ ಕಾಲೇಜ್ಗೆ ಹೋಗಬೇಕು ಅಂತ ಅಲ್ಲಿ ಗ್ರೀಷ್ಮ ಮತ್ತು ನಳಿನ್ ಅವ್ರಿಗೆ ಹೆದರಿಸಿ ಬೆದರಿಸಿ, ನಳಿನ್ ಅವರಿಂದನೇ ಅಪ್ಲಿಕೇಶನ್ ಹಾಕಿಸಿ ಎಲ್ಲವನ್ನು ಕೂಡ ಮಾಡಿ ಇಲ್ಲಿ ಸಾಹಿತ್ಯನ ಕಾಲೇಜ್ಗೆ ಕಳಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಫಸ್ಟ್ ಡೇ ಕಾಲೇಜ್ಗೆ ಹೋಗಿದ್ದಾಳೆ ಈ ಕಡೆ ಸಾಹಿತ್ಯ ಕೂಡ. ಅಲ್ಲಿ ಪ್ರೊಫೆಸರ್ ಸ್ಟ್ರಿಕ್ಟ್ ವಿಶ್ವಾಮಿತ್ರ ಇದ್ದಾರೆ. ಓ ಮೈ ಗಾಡ್, ಅಂತಿಂತ ಪ್ರೊಫೆಸರ್ ಸ್ಟ್ರಿಕ್ಟ್, ಒಂದು ಚೂರು ಏರುಪೇರಾದರೂ ಡ್ರೆಸ್ ಕೋಡಲ್ಲೇ ಆಗಲಿ ವ್ಯಕ್ತಿತ್ವದಲ್ಲೇ ಆಗಲಿ ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ. ಅಷ್ಟರ ಮಟ್ಟಿಗೆ ಸ್ಟ್ರಿಕ್ಟ್ ಅಂತ ಹೇಳ್ಬೋದು ವಿಶ್ವಾಮಿತ್ರ. ಈ ಕಡೆ ಪ್ರತಿಯೊಬ್ಬರು ಕೂಡ ಸಿಕ್ಕಾಕೊಂಡು ಬೈಸ್ಕೋತಾ ಇರ್ತಾರೆ. ಇಲ್ಲಿ ಫಸ್ಟ್ ಡೇನೇ ಸಿಕ್ಕಾಕೊಂಡ್ರಲ್ಲಪ್ಪ ಈ ಸರು, ಮುಗೀತು ಕತೆ, ನಾವು ಹೋಗ್ಬಿಡೋಣ ಅಕ್ಕ ಅಂತ ಗ್ರೀಷ್ಮ ಹೇಳ್ತಾಳೆ. ಯಾಕೆ ತಪ್ಪು ಮಾಡಿದರೆ ಹೆದರ್ಕೋಬೇಕು, ನಾವು ಸರಿಯಾಗಿದ್ದೀವಿ ಅಂದಮೇಲೆ ಯಾಕೆ ಹೆದರ್ಕೋಬೇಕು ಅಂತ ಹೇಳಿ ತಂಗಿನ ಧೈರ್ಯವಾಗಿ ಕರ್ಕೊಂಡು ಹೋದರೆ ವಿಶ್ವಾಮಿತ್ರನ ಕೈಗೆ ಇಬ್ಬರು ಕೂಡ ಸಿಕ್ಬೀಳ್ತಾರೆ. ಆದರೂ ಕೂಡ ಇಲ್ಲಿ ವಿಶ್ವಾಮಿತ್ರ ಅವರು ಸುತ್ತ ಒಂದು ರೌಂಡ್ ಹೊಡ್ಕೊಂಡು ಬರ್ತಾರೆ. ಹೊಡ್ಕೊಂಡು ಬಂದಿದ್ದೆ ಹೋಗಿ ಏನೂ ಇಲ್ಲ ಅಂತ ಕಳಿಸ್ತಾರೆ. ಉಳ್ಕೊಂಡ್ವಿ ಅಕ್ಕ ಅಂದಾಗ ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋಬೇಕು ಗ್ರೀಷ್ಮ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮನೆಗೆ ಇಲ್ಲಿ ಬಿಡ್ತಿದ್ದಾಗೆ ಆಲ್ರೆಡಿ ತನ್ನ ಫ್ರೆಂಡ್ ಹತ್ರ ಒಂದು ಬಾಕ್ಸನ್ನು ಕೊಟ್ಟು ಕಳಿಸಿದಾಳೆ. ಅದರಲ್ಲಿ ಫುಲ್ಲು ನೀಲಿ ಬಣ್ಣದ ಒಂದು ಬಾಟಲ್ನ ಒಂದು ಬೆಲೂನ್ನ ಇಟ್ಟು ಕೊಟ್ಟು ಕಳಿಸಿದಾಳೆ. ಅದನ್ನು ಇಟ್ಕೊಂಡು ಹೇಗಾದರೂ ಮಾಡಿ ನಾನು ಹೇಳಿದ ಕೆಲಸ ಮಾಡಬೇಕು, ಮಾಡಿದ್ರೆ ಪಾರ್ಟಿ ಮಾಡಿಸ್ತೀನಿ ಅಂತ. ಅದಕ್ಕೆ ಸರಿಯಾಗಿ ಸಾಹಿತ್ಯ ಜೊತೆ ಕಾಲೇಜ್ಗೆ ಹೋಗ್ತಿದ್ದಾಗೆ ಅದೇ ಫ್ರೆಂಡ್ ಸಿಗ್ತಾನೆ. ತಕ್ಷಣ ಅಕ್ಕಂಗೆ ಫ್ರೆಂಡ್ ಮಾತಾಡ್ಸಿ ಬರ್ತೀನಿ ಅಂತ ಹೋಗ್ತಾಳೆ. ಫ್ರೆಂಡ್ಸ್ ಮಾತಾಡಿಸಿ ಬರ್ತೀನಿ ಅಂತ ಹೋದವಳೆ ಅಲ್ಲಿ ಅವಳ ಫ್ರೆಂಡ್ ಜೊತೆ ಸೇರ್ಕೊಂಡಿದ್ದೆ ಸಾಹಿತ್ಯ ವಿರುದ್ಧ ಪಿತೂರಿ ಮಾಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಕಾಲೇಜಿಗೆ ಬಂದಿದ್ದಾಳೆ ಅಂತ ಹೇಳ್ಬಿಡ್ತಾನೆ ಒಂದು ಹುಡುಗ ಹೋಗಿ ಮತ್ತೊಬ್ಬ ಹುಡುಗಂಗೆ. ಅಲ್ಲೂ ಕೂಡ ಒಬ್ಬ ಪ್ರೇಮಿಯ ಕಾಟ ಶುರುವಾಗಿದೆ ಸಾಹಿತ್ಯಗೆ. ಇಲ್ಲಿ ರಿಷಿಯ ಒಂದು ಕಾಟ ಹೊರಗಡೆ ಇದ್ರೆ ಇಲ್ಲಿ ಮತ್ತೊಬ್ಬ ಇನ್ಯಾವುದೋ ಪ್ರೇಮಿಯ ಕಾಟ ಶುರುವಾಗಿದೆ. ಆತ ಬಂದಿದ್ದೆ ರೆಡ್ ರೋಸನ್ನು ಕೊಟ್ಟು ಪ್ರಪೋಸ್ ಮಾಡೋಕ್ಕೆ ಫಸ್ಟ್ ಡೇನೇ ಮುಂದಾಗ್ತಿದ್ದಾರೆ. ನಿನ್ನ ಮದುವೆ ಎರಡೆರಡು ಬಾರಿ ನಿಲ್ತಂತ ನನ್ನ ಫ್ರೆಂಡ್ ಹೇಳಿದ್ರು, ನೀನು ಸಾಹಿತ್ಯನ ಪ್ರಪೋಸ್ ಮಾಡ್ತೀಯಾ, ಇಷ್ಟಪಡ್ತೀಯ ಅಂತ ನನ್ನ ಫ್ರೆಂಡ್ಗೆ ಚಾಲೆಂಜ್ ಮಾಡಿದ್ರು. ನಿನ್ನನ್ನು ನಾನು ಇಷ್ಟಪಡ್ತೀನಿ, ನಿನ್ನನ್ನೇ ಮದುವೆ ಆಗ್ತೀನಿ, ನನ್ನ ಲವ್ನ ಅಕ್ಸೆಪ್ಟ್ ಮಾಡ್ತೀಯ ಅಂತ ಹೇಳ್ತಿದ್ದಾಗೆ ಈ ಕಡೆ ಸಾಹಿತ್ಯಗೆ ಕೋಪ ಸಿಟ್ಟು ಎಲ್ಲಿರುತ್ತೋ ಆ ಫ್ಲವರ್ಸ್ನ ಬಿಸಾಡಿದ್ದೆ ತರಾಟೆಗೆ ತಗೋತಾಳೆ. ಆ ಕಡೆ ಕರ್ಣ ಕೂಡ ತನ್ನ ಅತ್ತೆ ಮಗಳು ಸಿಂಚು ಹತ್ರ, ಸಂಚುನ ಹತ್ರ, ಸಾಹಿತ್ಯ ನಿಮ್ಮ ಕಾಲೇಜ್ಗೆ ಬರ್ತಿದ್ದಾಳೆ, ಆಕೆಗೆ ಯಾರೂ ಇಲ್ಲ ಕೂಡ ಅಲ್ಲಿ, ದಯವಿಟ್ಟು ನೀನು ಅವಳ ಜೊತೆ ಇರ್ತೀಯ ಅಲ್ವಾ, ಏನಾದರೂ ಆದರೆ ಡಿಸ್ಟರ್ಬ್ ಆದರೆ ನೀನು ಸಹಾಯ ಮಾಡ್ತೀಯ ಅಲ್ವಾ ಅಂದಾಗ ಅದು ಯಾಕೆ ಹೆಲ್ಪ್ ಅಂತ ಕೇಳ್ತಿದ್ಯಾ, ಖಂಡಿತ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದಾಳೆ. ಅದ್ರ ಜೊತೆಯಾಗಿ ಈ ಕಡೆ ಎಲ್ಲ ಕೂಡ ಆಗ್ತದೆ. ಅದನ್ನು ನೋಡಿದ್ದೆ ವನುಜ ಅವರು ಕೆಂಡಾಮಂಡಲ ಆಗ್ತಿದ್ದಾರೆ. ಆ ಸಾಹಿತ್ಯ ಮೇಲೆ ಅವ್ರಿಗೆ ಇನ್ನಿಲ್ದೇ ಇರೋ ಸಿಟ್ಟು, ದ್ವೇಷ ಎಲ್ಲವೂ ಕೂಡ ಇದೆ. Because ನನಗೆ ಅವಮಾನ ಮಾಡಿಸ್ಬಿಟ್ಲು ರೋಡಲ್ಲಿ ಅಂತ. ರಸ್ತೆಯಲ್ಲಿ ಅವಮಾನ ಆಗಿದ್ದಕ್ಕೆ ಕಾರಣ ಅವರ ಒಂದು ಕೆಟ್ಟ ಗುಣ ಅಂತ ಹೇಳ್ಬಹುದು. ಬಟ್ ಅವರು ತಪ್ಪು ತಿಳ್ಕೊಂಡಿರೋದ್ರಿಂದಾಗಿ ಇಲ್ಲಿ ಸಾಹಿತ್ಯ ಮೇಲೆ ಕೋಪವನ್ನು ಮಾಡ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಸಿಂಚುಗೆ ಕರ್ಣ ಹೇಳಿದ್ದೆ, ಸಾಹಿತ್ಯ ಪರವಾಗಿ ಕೆಲಸ ಮಾಡು, ಸಾಹಿತ್ಯಗೆ ಏನೂ ತೊಂದರೆ ಹಾಗೆ ನೋಡ್ಕೊ ಅಂದ ತಕ್ಷಣ ಇಲ್ಲಿ ಕೆಂಡಾಮಂಡಲ ಆಗ್ಬಿಡ್ತಾರೆ ವನುಜ್ ಅವರು. ನಂತರ ಈ ಕಡೆ ಸಿಂಚು ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ಕೂಡ ಕಾಲೇಜ್ಗೆ ಹೋಗಬೇಕು ಅಂದ್ಕೊಂಡಿದ್ದಾನೆ. Because ಒಂದು ಫೋಟೋ ಇದೆ, ಆ ಫೋಟೋನ ಆ ಮನೆಯಿಂದ ತೆಗೆದುಕೊಂಡು ಬಂದಿದ್ದ. Because photo frame ಒಡೆದೋಗಿತ್ತು, ಅದರಿಂದ ಸಾಹಿತ್ಯ ಮನಸ್ಸಿಗೆ ನೋವಾಗಿತ್ತು. ಹಾಗಾಗಿ ಆ ಫೋಟೋ ಫ್ರೇಮ್ಗೆ, ಆ ಫೋಟೋಗೆ ಫ್ರೇಮ್ ಹಾಕಿಸಿ ಕಾಲೇಜ್ಗೆ ಹೋಗಿ ಆನ್ the way ಕೊಟ್ಟು ಹೋಗೋಣ ಅಂತ ಕರ್ಣ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ ಇದರ ನಡುವೆ ಅರುಂಧತಿ ಅವ್ರಿಗೆ ಒಂದು ಅನುಮಾನ ಬರುತ್ತೆ. ಯಾಕಂದರೆ ಮಕ್ಕಳ ಎರಡು ದಿಂದ ನಡವಳಿಕೆ ಅನುಮಾನ ತರಿಸ್ತದೆ. ಅಲ್ಲಿ ಒಂದು ಬ್ಲ್ಯಾಕ್ ರೋಸ್ ಕತೆ, ಆ ಒಂದು ಬ್ಲ್ಯಾಕ್ ರೋಸ್ ಜೊತೆ ಒಂದು ಲೆಟರು, ಜೊತೆಗೆ ಮನೇಲೇ ಆಗ್ತಿರೋ ವಿಷಯ ಎಲ್ಲ ಕೂಡ ಗೊತ್ತಾಗುತ್ತೆ. ಕರ್ಣನ ಫಾಲೋ ಅಪ್ ಮಾಡ್ತಿದ್ದಾರೆ. ಜೊತೆಗೆ ಅಡ್ರೆಸ್ ಕೂಡ ಕೊಟ್ಟಿರೋದು ಸಾಹಿತ್ಯ ಅಮ್ಮನ ಸಮಾಧಿ. ಅಲ್ಲೂ ಕೂಡ ಒಂದು ಲೆಟರ್, ಅಲ್ಲೂ ಕೂಡ ಫುಲ್ ಬ್ಲ್ಯಾಕ್ ರೋಸಸ್. ಇದೆಲ್ಲವನ್ನ ನೋಡಿದೆ ಇದನ್ನೆಲ್ಲ ಯಾರು ಮಾಡ್ತಿರ್ಬೋದು ಅಂತ ಕರ್ಣಂಗೆ ಅನುಮಾನ ಬರುತ್ತೆ. ಜೊತೆಗೆ ಮನೇಲಿ ಎಲ್ಲೋ ಏನೋ ಹೊಡೆಯುತ್ತಿದೆ ಮಿಸ್ಸು ಅಂತ ಕೂಡ ಅನ್ಸುತ್ತೆ. ಜೊತೆಗೆ ಯಾರು ಬರ್ತಿರ್ಬೋದು ಮನೆ ಒಳಗಡೆ ಇದನ್ನ ಇಡ್ತಿದ್ದಾರೆ ಅಂದ್ರೆ ಅಂತ ಫುಲ್ ಮನೆ ಸುತ್ತ CCTV camera ಹಾಕಿಸ್ತಾರೆ. ಫುಟೇಜ್ನ ನೋಡಿದ್ರೆ ಗೊತ್ತಾಗಬಹುದು ಅಂತ. ಈ ಕಡೆ ಅರುಂಧತಿ ಅವರು ಆ ಒಂದು ವಿಷಯನ ಮಗನ ಹತ್ರ ಕೇಳಿದಾಗ ಆ ರೀತಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಯಾಕೆ CCTV footage ಇತ್ತಲ್ವಾ, ಒಂದು ಸಾಕಿತ್ತಲ್ವಾ ಫ್ರಂಟಲ್ಲಿ ಕಾಂಪೌಂಡ್ ಹತ್ರ, ಮತ್ತೆ ಯಾಕೆ ಸುತ್ತಮುತ್ತ ಹಾಕಿಸ್ತಿದ್ಯಾ ಅಂತ. ಹಾಗೇನಿಲ್ಲ ಅಮ್ಮ, ಸುಮ್ಮನೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಕಾರಣ ಏನಾದರೂ ಥ್ರೆಟ್ ಇದೆಯಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾರೆ ಇಲ್ಲಿ ಅರುಂಧತಿಯವರು. ಆ ರೀತಿ ಏನಿಲ್ಲ ಅಂತ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ಸುಳಿವು ಸಿಕ್ಕಿದೆ, ಆ ಒಂದು ಕೊರಿಯರ್ ಕೈಗೆ ಸಿಕ್ಕಿದೆ, ಒಂದು ಬ್ಲ್ಯಾಕ್ ರೋಸ್ ಕೈಗೆ ಸಿಕ್ಕಿದೆ ಅರುಂಧತಿ ಅವ್ರಿಗೆ. ಇದನ್ನೆಲ್ಲ ನೋಡಿದ್ದೆ ಅವ್ರಿಗೆ ಅನ್ನಿಸ್ತಿದೆ. ಬಟ್ ಕರ್ಣ ಏನನ್ನ ಕೂಡ ಹೇಳ್ತಿಲ್ಲ, ಪಾಪ ಮಜ್ಜಿ ಕೂಡ ಜೊತೆಲೇ ಇದ್ದಾರೆ. ಏನೋ ಹೊಡಿತಿದೆ ಮಿಸ್ಸು, ಇಲ್ಲಿ ಕರ್ಣಂಗೆ ಏನೋ ಪ್ರಾಬ್ಲಮ್ ಆಗ್ತದೆ ಅಂತ ಅನ್ನಿಸ್ತದೆ, ಅದನ್ನ ನನ್ನ ಹತ್ರ ಹೇಳ್ತಿಲ್ಲ ಇವನು ಅಂತ. ಸಿಂಚು ಹೇಳಿದ್ಲು ಕರ್ಣಂಗೆ, ಅಮ್ಮಂಗೆ ಹೇಳ್ಬಿಡೋಣ ಅರುಂಧತಿ ಅತ್ತೆಗೆ ಅಂತ. ಆದ್ರೆ ಕರ್ಣನೇ ಯಾರಿಗೂ ಹೇಳ್ಬೇಡಿ, ಈ ವಿಷಯ ನಾವೇ ಬಗೆಹರ್ಸೋಣ, ಯಾವತ್ತು ಹೇಳಬೇಕು ಅಂತ ನನ್ಗೆ ಗೊತ್ತು, ಅವತ್ತು ಹೇಳ್ತೀನಿ ಅಂತ. ಬಟ್ ಇಲ್ಲಿ ಅರುಂಧತಿ ಅವ್ರ ಕೈಗೆ ಬ್ಲ್ಯಾಕ್ ರೋಸ್ ಮತ್ತು ಆ ಕೊರಿಯರ್ ಸಿಕ್ಕಿದೆ. ಹಾಗಾಗಿ ಏನಿರ್ಬೋದು, ಏನು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾನೆ ಅವನು, ಏನು ಮುಚ್ಚಿರ್ತಿದ್ದಾನೆ ಕಾರಣ, ಏನಿರ್ಬೋದು ಈ ಬ್ಲ್ಯಾಕ್ ರೋಸ್ ಕತೆ ಅಂತ ಹೇಳಿ ಅವ್ರಿಗೆ ದಟ್ಟವಾಗಿ ಅನುಮಾನ ಶುರು ಆಗ್ಬಿಡುತ್ತೆ. ಅಪ್ಪಬ್ಬಾ, ಇಷ್ಟೆಲ್ಲ ನೋಡ್ತಿದ್ರೆ ಇದೇನಿದು ಅರುಂಧತಿ ಅವ್ರನ್ನೇ ಕಳಿಸ್ತಿರೋದು ಅಂತ ನಾವು ಅನ್ಕೊಂಡಿದ್ವಿ, ಹಾಗಾದ್ರೆ ಅರುಂಧತಿ ಅವರು ಕಳಿಸ್ತಿರೋದಲ್ವಾ ಇದು ಆ ಬ್ಲ್ಯಾಕ್ ರೋಸ್ನ, ಅದಕ್ಕೆ ಅವ್ರಿಗೆ ಯಾರಿರ್ಬೋದು ಏನಿರ್ಬೋದು ಅನ್ನೋ ರೀತಿ ತೋರಿಸ್ತಿದ್ದಾರೆ. ಹಾಗಿದ್ರೆ ವಿಲನಿಶ್ ಅಲ್ವಾ ಅರುಂಧತಿ, ಅಥವಾ ನಮ್ಮನ್ನೇ ಬಕ್ರ ಮಾಡೋದಕ್ಕೋಸ್ಕರ ಇಲ್ಲಿ ಅರುಂಧತಿ ಅವ್ರನ್ನ ತುಂಬ ಒಳ್ಳೆ ರೀತಿ ಎಲ್ಲದರಲ್ಲೂ ತೋರಿಸುವ ಹಾಗೆ ತೋರಿಸಿ ಒಂದಿನ ಅದ್ರ ಹಿಂದಿನ ಮುಖವಾಡ ಅರುಂಧತಿನೇ ಆಗಿರ್ತಾರೆ ಅನ್ನೋ ಸಾಧ್ಯತೆ ಸಾಕಷ್ಟಿದೆ. ಅದು ಬಿಟ್ಟರೆ ಇನ್ಯಾರಾಗೋಕೆ ಸಾಧ್ಯ? ಪಾಪಮ್ಮ ಅಜ್ಜಿ ಅಂತೂ ಚಿಕ್ಕದ್ರಿಂದ ರಾಜೇಂದ್ರ ಅವ್ರನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ಖಂಡಿತ ಅವ್ರು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ಬ್ಲ್ಯಾಕ್ ರೋಸ್ ಕಳಿಸ್ತಿರೋದು ಯಾರು? ಸಾಧ್ಯ ಇದ್ದರೆ ಅದು ಅರುಂಧತಿ ಅವರೇ ಇರಬೇಕು, ಇಲ್ಲ ಅಂದರೆ ರಿಷಿ ಇರಬೇಕು. ಆದರೆ ರಿಷಿ ಕಳಿಸೋದು ಇದೆಲ್ಲ ಖಂಡಿತ ಅಸಾಧ್ಯ ಅಂತ ಅನಿಸುತ್ತೆ. ಮನೇಲಿ ಇಡ್ಲಿ ಮಾಡೋದು ಅದೆಲ್ಲ ಹೇಗೆ ಗೊತ್ತಾಗತ್ತೆ? ರಿಷಿಗೆ ಫೋಟೋಸ್ ಏನೋ ಕಳಿಸ್ಬಹುದು, ಆದರೆ ಮಿಕ್ಕಿದೆಲ್ಲ ಗೊತ್ತಾಗತ್ತಾ? ರಿಷಿನೇ ಇಂಥ ಕೆಲಸ ಮಾಡ್ತಿದ್ದಾರೆ, ಖಂಡಿತ ಮೋಸ್ಟ್ ಪ್ರಾಬಬಲಿ ರಿಷಿ ಮಾಡ್ತಿರ್ಬೇಕು. ಅದಂತೂ ಚಾನ್ಸಸ್ ತುಂಬಾ ಕಡಿಮೆ. ಏನಾದರೂ ರಿಷಿ ಮಾಡಿದ್ರೆ ಈ ಒಂದು ಕತೆ ಎಣೆದಿರೋದಕ್ಕೆ ಅರ್ಥನೇ ಇರಲ್ಲ ಅನಿಸ್ಬಿಡುತ್ತೆ. ಯಾಕಂದರೆ ಇದು ಕರ್ಣನ ಬರ್ಡೇಯಿಂದ ಶುರುವಾಗಿದೆ. ಹಾಗಾಗಿ ಇದನ್ನು ಒಂದು ರಿಷಿ ಮಾಡ್ತಿರ್ಬೇಕು, ಇಲ್ಲ ಅರುಂಧತಿ ಮಾಡ್ತಿರ್ಬೇಕು. ಅರುಂಧತಿ ಆದರೆ ಕತೆಗೆ ಒಂದು ಭಾರಿ ಟ್ವಿಸ್ಟ್ ಸಿಗೋದ್ರ ಜೊತೆಗೆ ಒಂದು ಕತೆಗೆ ಒಂದು ರೀತಿಯ ಒಂದು ಒಳ್ಳೆ ತಿರುವು ಸಿಗುತ್ತೆ ಅಂತ ಹೇಳ್ಬೋದು. ಕತೆ ಬೇರೆ ರೀತಿ ಸಾಗುತ್ತೆ. ಅದನ್ನು ಬಿಟ್ಟು ರಿಷಿ ಏನಾದ್ರು ಕಳಿಸ್ತಿದ್ರೆ ಇದು ಒಂದು ಅಷ್ಟು ತೂಕ ಇಲ್ಲದೆ ಇರ್ತಕ್ಕಂಥ ಟರ್ನ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾರು ಇದನ್ನೆಲ್ಲ ಮಾಡ್ತಿರೋದು, ಯಾರು ಇರಬಹುದು ಅನ್ನೋ ಕುತೂಹಲ ದಟ್ಟವಾಗಿದೆ. ಜೊತೆಗೆ ಅಲ್ಲಿ ವಿಶ್ವಾಮಿತ್ರ ಅವರು ಇಡೀ ಕಾಲೇಜ್ ಸ್ಟೂಡೆಂಟ್ಸ್ ಸೇರ್ಕೊಂಡಿದ್ದೆ, ವೈಟ್ ಬಟ್ಟೆ ಮೇಲೆ ಒಂದು ಕಲೆ ಬಿದ್ದರೆ ಏನಾಗುತ್ತೆ ಅಂದಾಗ ಎಲ್ಲರೂ ಕೂಡ ಕೊಳೆ ಆಗತ್ತೆ ಅಂತ ಹೇಳ್ತಾ ಇದ್ದಾಗೆ ಆ ಸ್ಟೂಡೆಂಟ್ಸ್ ಮಧ್ಯದಿಂದ ಯಾರೋ ಒಬ್ರು ಅವನು ಇಂಕ್ ತುಂಬಿರೋ ಬಲೂನ ಎಸ್ದು ಬಿಡ್ತಾರೆ. ತಕ್ಷಣ ವೈಟ್ ಡ್ರೆಸ್ ಮೇಲೆ ಹಾಗೆ ಕಲೆ ಆಗ್ಬಿಡತ್ತೆ, ಚಿಮ್ಬಿಡುತ್ತೆ ಮುಖ, ಬಟ್ಟೆ ಎಲ್ಲ ಕೂಡ ನೀಲಿ ಬಣ್ಣ ಆಗ್ಬಿಡುತ್ತೆ ವಿಶ್ವಾಮಿತ್ರ ಅವ್ರದ್ದು. ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ, ಯಾರಿದು ಮಾಡಿದ್ದು ಅಂತ. ಅಷ್ಟರಲ್ಲಿ ಮೇಲೆ ಏನಾಯ್ತು ಅಂತ ಸಾಹಿತ್ಯ ಕೂಡ ಬರ್ತಾಳೆ. ಕೆಳಗಡೆ ನಿಂತಿದ್ದಾರೆ, ಮೇಲ್ಗಡೆ ತಿರುಗಿ ನೋಡ್ತಾರೆ ವಿಶ್ವಾಮಿತ್ರ ಅವರು. ಆಲ್ರೆಡಿ ಅವಳ ಕೈಯಲ್ಲೂ ಕೂಡ ಒಂದು ಬಲೂನ್ ಇದೆ, ಅದನ್ನ ನೋಡಿದ್ದೆ ವಿಶ್ವಾಮಿತ್ರ ಅವರು ಅನ್ಕೋತಾರೆ ಇದನ್ನ ಮಾಡಿದ್ದು ಸಾಹಿತ್ಯ ಅಂತ. ಫೈನಲಿ ಸಾಹಿತ್ಯ ಕಾಲೇಜಿಂದ ಆಚೆ ಹೋಗ್ತಾಳೆ. ಹೋಗೋಕೆ ಕಾರಣ ಬಿಡ್ತಾರೆ. ಇದರಲ್ಲಿ ಸಾಹಿತ್ಯ ತಪ್ಪೇನೂ ಇಲ್ಲ ಅಂತ ಹೇಳಿ ನೀಚ ಕಳ್ಳನನ್ನ ಮುಂದೆ ತಂದು ನಿಲ್ಲಿಸ್ತಾರೆ. ಏನಾಗತ್ತೆ, ಏನಾಗ್ಬೋದು, ಬ್ಲ್ಯಾಕ್ ರೋಸ್ ಕಳಿಸ್ತಿರೋದು ಯಾರಪ್ಪ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.